ಓಂ ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಸದಾ ಪಂಡರೀನಾಥಪಾದಾಬ್ಜಭೃಂಗಂ ನಿವೃತ್ತೀಶ್ವರಾನುಗ್ರಹಾತ್ ಪ್ರಾಪ್ತತತ್ವಂ ಮಹೇಂದ್ರಾಯಣೀತೀರಭೂಮೌ ವಸಂತಂ ಸಮಾಧಿಸ್ಥಮೂರ್ತಿಂ ಭಜೆ ಜ್ಞಾನದೇವಂ ಸಮಾಧಿಸ್ಥಮೂರ್ತಿಂ ಭಜೆ ಜ್ಞಾನದೇವಂ. ಚಿದಂಬರ ನಮಸ್ತೇಸ್ತು ಚಿಂತಿತಾರ್ಥಪ್ರದಾಯಿನೇ ಔದುಂಬರ ಸದಾವಾಸ ಚಿದಂಬರ ನಮೋಸ್ತುತೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಚಾತುರ್ಮಾಸ್ಯದ ಚಿಂತನೆಯಲ್ಲಿ 12ನೇ ಅಧ್ಯಾಯದ 6-7 ಶ್ಲೋಕದಲ್ಲಿ ಭಗವಂತ ಮನಸ್ಸು, ಇಂದ್ರಿಯ ಮತ್ತು ಎಲ್ಲ ಕರ್ಮಗಳನ್ನು ನನಗೇ ಅರ್ಪಣೆ ಮಾಡಿ ಯಾರು ನಿರಂತರವಾಗಿ ನನ್ನನ್ನೇ ಉಪಾಸನೆ ಮಾಡುತ್ತಾರೋ ಅಂತಹವರನ್ನು ನಾನು ಮೃತ್ಯು ಸಾಗರದಿಂದ ಪಾರು ಮಾಡುತ್ತೇನೆ ಅಂತ ಅಭಯವನ್ನು ಕೊಟ್ಟಿದ್ದಾನೆ ಭಕ್ತರಿಗೆ ಅಂತ ಅನುಸಂಧಾನ ಮಾಡಿದ್ವಿ. 6-7 ಶ್ಲೋಕಗಳ ನಂತರ ಇನ್ನು ಮುಂದಿನ 8ನೇ ಶ್ಲೋಕದಲ್ಲೂ ಅದೇ ಭಾವನೆಯು ಮುಂದುವರಿಯುತ್ತಿದೆ. ಮಯ್ಯೇವ ಮನ ಆಧತ್ಸ್ವ ಮಯಿ ಬುದ್ಧಿಂ ನಿವೇಶಯ ನಿವಶಿಷ್ಯಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯಃ. ಈ 8ನೇ ಶ್ಲೋಕದ ಸರಳಾರ್ಥ ಹೀಗಿದೆ: ನನ್ನಲ್ಲಿಯೇ ಮನಸ್ಸನ್ನು ಇಡು, ನಿನ್ನ ಬುದ್ಧಿಯನ್ನು ನನ್ನಲ್ಲಿಯೇ ಇಡು. ಹೀಗೆ ಮಾಡಿದ ಮೇಲೆ ನೀನು ನನ್ನಲ್ಲಿಯೇ ವಾಸ ಮಾಡುತ್ತೀಯೇ, ಈ ವಿಷಯದಲ್ಲಿ ಯಾವುದೇ ಸಂಶಯವಿಲ್ಲ ಅಂತ. ಸಂಸಾರ ಸಮುದ್ರವನ್ನು ದಾಟಬೇಕು ಅಂದರೆ ಮನಸ್ಸು ಮತ್ತು ಮನಸ್ಸಿನಿಂದ ಆಗುತ್ತಿರೋ ಕರ್ಮ ಈ ಎರಡನ್ನೂ ಭಗವಂತನಿಗೆ ಅರ್ಪಿಸಬೇಕು. ಇದಕ್ಕಿನ್ನ ಸುಲಭವಾದ ಉಪಾಯ ಇಲ್ಲ. ಮನಸ್ಸು ಮತ್ತು ಮನಸ್ಸಿನ ಕರ್ಮಗಳನ್ನು ಭಗವಂತನಿಗೆ ಅರ್ಪಿಸೋದಕ್ಕಿನ್ನ ಈಸಿಯಾದ ದಾರಿ ಇಲ್ಲ ಸಂಸಾರವನ್ನು ದಾಟಲಿಕ್ಕೆ. ಈ ಮನಸ್ಸನ್ನು ಭಗವಂತನ ಅರ್ಪಿಸಿಬಿಟ್ರೆ ಏನಾಗುತ್ತೆ ಅಂದರೆ, ಭಗವಂತ ಈ ಶ್ಲೋಕದಲ್ಲಿ ಕೇಳಿದ್ದಾನಲ್ಲ, ಮಯ್ಯೇವ ಮನ ಆಧತ್ಸ್ವ, ನಿನ್ನ ಮನಸ್ಸನ್ನು ನನ್ನಲ್ಲಿಯೇ ಇಡು ಅಂತ ಭಗವಂತ ಏನು ಕೇಳಿದ್ದಾನೆ ಅದನ್ನು ಮಾಡಿದಂಗೂ ಆಗತ್ತೆ, ಮತ್ತು ನಮ್ಮ ಮನಸ್ಸಿನ ಸಂಬಂಧವಾದ ಎಲ್ಲ ಭಾರಗಳನ್ನು ಅವನಿಗೆ ಒಪ್ಪಿಸಿದಂಗೆ ಆಗುತ್ತೆ. ಅಂತಹ ಕಷ್ಟ ಬಂತು, ಇಂತಹ ಕಷ್ಟ ಬಂತು, ಅಂಥದ್ದಾಗಿದೆ ಇಂಥದ್ದಾಗಿದೆ, ಏನು ಮಾಡೋದು ಅಂತೆಲ್ಲ ಚಿಂತೆ ಮಾಡ್ತೀವಲ್ಲ, ಈ ಮನಸ್ಸನ್ನು ಭಗವಂತನಿಗೆ ಕೊಡೋದ್ರಿಂದ ಆ ಭಾರ ಎಲ್ಲ ಭಗವಂತನಿಗೆ ಕೊಟ್ಟಿದ್ದೇವೆ, ನಮಗೇನಿಲ್ಲ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದದ್ದು. ಭಗವಂತ ನೀನು ಕೇಳಿದೆಯಲ್ಲಪ್ಪ ಮನಸ್ಸನ್ನು ಕೊಡು ಅಂತ ಕೊಟ್ಟಿದ್ದೀನಿ, ಕೊಟ್ಟ ಮೇಲೆ ನನಗೆ ಯೋಚನೆ ಇಲ್ಲ, ಇದಕ್ಕೇನು ಬಂದರೂ ನಿಂದೆ. ಮನಸ್ಸನ್ನು ಇದು ನನ್ನದಲ್ಲ ನಿನ್ನದು ಅಂತ ಭಗವಂತನಿಗೆ ಧಾರೆ ಎರೆದು ದಾನದ ಥರ ಕೊಟ್ಟುಬಿಡಬೇಕು. ಆಮೇಲೆ ಧಾರೆ ಎರೆದು ಕೊಟ್ಟ ದಾನದ ವಸ್ತು ಹೇಗೆ ನಮ್ಮದಲ್ಲವೋ ಹಾಗೆ ಈ ಮನಸ್ಸು ಕೂಡ ನನ್ನದಲ್ಲ ನಿಂದು ಅಂತ ಭಗವಂತನ ಕಡೆಗೆ ತಳ್ಳಬೇಕು. ಆ ಮನಸ್ಸು ಮತ್ತೆ ಮತ್ತೆ ಬರ್ತಾ ಇರುತ್ತಲ್ವ ನಮಗೆ ತೊಂದರೆ ಕೊಡಲಿಕ್ಕೆ, ಆವಾಗ ಮನಸ್ಸಿಗೆ ಹೇಳಬೇಕು, ನಾನು ನಿನ್ನನ್ನು ದೇವರಿಗೆ ಕೊಟ್ಟುಬಿಟ್ಟಿದ್ದೇನೆ, ನಿನಗೂ ನಮಗೂ ಯಾವುದೂ ಸಂಬಂಧ ಇಲ್ಲ.
ಅಂತ ಮತ್ತೆ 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 ಮನಸ್ಸಿಗೆ ಹೇಳ್ತಾ ಇರಬೇಕು, ನಿನ್ನನ್ನು ಭಗವಂತನಿಗೆ ಧಾರೆ ಕೊಟ್ಟಾಗಿದೆ ನಾನು ಅಂತ. ಇದಾದ ಮೇಲೂ ಮನಸ್ಸು ಮತ್ತೆ ತನ್ನ ಕೋತಿ ಬುದ್ಧಿಯನ್ನು ತೋರ್ಸಕ್ಕೆ ಬಂದರೆ ಈ ಸಲ ದೇವರನ್ನು ಕೇಳಬೇಕು, ನಿನಗೆ ದಾನವಾಗಿ ಕೊಟ್ಟಿರೋ ಈ ಕೋತಿಯನ್ನು ನನ್ನ ಹತ್ರ ಯಾಕೆ ಮತ್ತೆ ಬಿಡ್ತಾ ಇದೆಯಾ ತಂದು? ಈ ಮನಸ್ಸು ಅನ್ನೋ ಕೋತಿಯ ಕಾಟ ಸಾಕಾಗಿ ಹೋಗಿಲ್ಲ ನಿನಗೆ ಕೊಟ್ಟಿದ್ದು ನಾನಿದನ್ನು, ಮತ್ತೆ ನೀನು ನನ್ನ ಹತ್ರಕ್ಕೆ ಕಳಿಸ್ತಾ ಇದ್ದೀಯಲ್ಲ ಇದನ್ನ. ಈ ಮನಸ್ಸು ಅನ್ನೋದು ನೀನು ಸೃಷ್ಟಿಸಿರೋ ಮಗು ಥರ, ಇದನ್ನು ನೀನೇ ನೋಡ್ಕೊಳ್ಬೇಕು, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಗಟ್ಟಿಯಾಗಿ ಪ್ರಯತ್ನ ಮಾಡಬೇಕು. ಮನಸ್ಸು ಮತ್ತೆ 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 ಹಠ ಮಾಡುತ್ತೆ. ಅದು ಹಠ ಮಾಡ್ಲಿಕ್ಕೆ ಶುರು ಮಾಡಿದಾಗೆಲ್ಲ ಅದನ್ನು ದೇವರ ಕಡೆಗೆ ತಳ್ತಾ ಇರಬೇಕು. ನಿಧಾನವಾಗಿ ದೇವರ ಹತ್ತಿರನೇ ತಳ್ತಾ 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 ಕೊನೆಗೆ ಅದು ದೇವರ ಹತ್ರ ದೃಢವಾಗಿ ನಿಂತು ಬಿಡುತ್ತೆ. ಒಂದು ಸಲ ಭಗವಂತನ ಪಾದದಲ್ಲಿ ನಮ್ಮ ಮನಸ್ಸಿಗೆ ರುಚಿ ಬಂತು ಅಂದರೆ ಅದು ಅಲ್ಲೇ ಸ್ಥಿರವಾಗಿ ನಿಲ್ಲುತ್ತೆ. ಈ ಮನಸ್ಸು ಭಗವಂತನ ಪಾದದಲ್ಲಿ ಪೂರ್ತಿ ನಿಲ್ಲೋವರೆಗೂ ತುಂಬ ಕಷ್ಟ ಅನಿಸುತ್ತೆ. ಆದರೆ ಅದನ್ನೆಲ್ಲ ಸಹಿಸಿಕೊಳ್ಳೇಬೇಕು, ಅದನ್ನು ದೇವರ ಕಡೆ ತಿರುಗಿಸೋ ಅಭ್ಯಾಸ ಮಾಡಲೇಬೇಕು. ನಾವು ಸಂಸಾರದಿಂದ ಇಲ್ದಿದ್ರೆ ದಾಟ್ಲಿಕ್ಕಾಗೋದಿಲ್ಲ. ಈ ಮನಸ್ಸಿನ ಜೊತೆಯಲ್ಲಿ ಭಗವಂತ ಮತ್ತೊಂದನ್ನು ನಮ್ಮನ್ನು ಕೇಳ್ತಾ ಇದ್ದಾನೆ. ಏನದು? ಮಯಿ ಬುದ್ಧಿಂ ನಿವೇಶಯ ಮಯ್ಯೇ ವಮನ ಆಧತ್ಸ್ವ ಅಂತ ಕೇಳಿ ಆದಮೇಲೆ ಇನ್ನೊಂದು ಕೇಳಿದ್ದಾನೆ. ಏನನ್ನ? ಮಯಿ ಬುದ್ಧಿಂ ನಿವೇಶಯ, ನಿನ್ನ ಬುದ್ಧಿಯನ್ನು ನನ್ನಲ್ಲಿಯೇ ಇಡು ಅಂತ ಕೇಳಿದ್ದಾನೆ. ನಮ್ಮ ಹತ್ರ ಇರೋ ಅತ್ಯಂತ ಅಮೂಲ್ಯವಾದ ವಸ್ತು ಅಂದರೆ ಅದು ನಮ್ಮ ಬುದ್ಧಿ ಮಾತ್ರ. ದೇಹಕ್ಕಿಂತ ಇಂದ್ರಿಯಗಳು ದೊಡ್ಡವು, ಇಂದ್ರಿಯಗಳಿಂತ ಮನಸ್ಸು ಶ್ರೇಷ್ಠವಾದದ್ದು, ಅದಕ್ಕಿಂತಲೂ ನಮ್ಮ ಬುದ್ಧಿ ಅತ್ಯಂತ ಶ್ರೇಷ್ಠವಾದದ್ದು, ಇವೆಲ್ಲವಕ್ಕಿಂತ ಶ್ರೇಷ್ಠವಾದದ್ದು ಆತ್ಮವಸ್ತು. ಹಾಗಿದ್ದಾಗ ನಮ್ಮ ಅತ್ಯಂತ ಶ್ರೇಷ್ಠವಾದ ಬುದ್ಧಿ ಏನಾಗಿದೆ? ಅಹಂಕಾರ ಅನ್ನೋ ಒಂದು ಲೇಪದಿಂದ ಅದು ಮಲಿನ ಆಗಿ ಹೋಗಿದೆ. ಬುದ್ಧಿ ಮತ್ತು ಅಹಂಕಾರಗಳ ಸೇರಿ ಈ ಬುದ್ಧಿ ಹಾಳಾಗಿ ಹೋಗಿದೆ. ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತ ಹೇಳ್ತೀವಲ್ಲ, ಹಾಗೆ ನಮ್ಮ ಶ್ರೇಷ್ಠವಾದ ಬುದ್ಧಿ ಅಹಂಕಾರಕ್ಕೆ ಸೇರಿ ಹಾಳಾಗಿ ಹೋಗಿದೆ. ಪ್ರಪಂಚದ ಎಂಥದ್ದೇ ವಸ್ತು ಇದ್ದರೂ ಅದನ್ನು ನಮ್ಮ ವಶಕ್ಕೆ ತಗೊಂಡು ನಮಗೆ ಬೇಕಾದಂತೆ ಉಪಯೋಗಿಸುವ ಶಕ್ತಿ ನಮ್ಮ ಬುದ್ಧಿಗಿದೆ. ಆದರೆ ಈ ಶಕ್ತಿ ಕೊಟ್ಟಿದ್ದು ಯಾರು ಮತ್ತು ಇದರ ಯಜಮಾನ ಯಾರು? ಮನಸ್ಸಿಗೆ ಅಥವಾ ಬುದ್ಧಿಗೆ ಈ ಶಕ್ತಿಯನ್ನೆಲ್ಲ ಕೊಟ್ಟಿದ್ದು ಯಾರು ಅಂದರೆ ಭಗವಂತ. ಆದರೆ ಆ ಭಗವಂತನನ್ನೇ ಮರೆತುಬಿಟ್ಟದು ಅಹಂಕಾರದಿಂದ ತುಂಬಿಕೊಂಡಿದೆ. ಹೇಗೆ ಅಂದರೆ, ಈ ಜಗತ್ತು ನನ್ನ ಅಧೀನ, ನಾನೇ ಸೃಷ್ಟಿ ಮಾಡಿದ್ದು, ನಾನೇ ಕಂಡುಹಿಡಿದೆ ಅಂತೆಲ್ಲ ತಿಳ್ಕೊಂಡು ಬಿಟ್ಟಿದೆ. ಪರಮಾತ್ಮನೇ ಕೊಟ್ಟಿರೋ ನಮ್ಮ ಬುದ್ಧಿ ಅವನೇ ಇಲ್ಲ ಅಂತ ವಾದಿಸುವಷ್ಟು ದೊಡ್ಡದಾಗಿಬಿಟ್ಟಿದೆ. ಅದನ್ನು ದೊಡ್ಡದು ಅನ್ನೋದಿಲ್ಲ, ಕುರುಡುತನ.
ನಮಗೀ ಶಕ್ತಿಯನ್ನೆಲ್ಲ ಕೊಟ್ಟಿದ್ದು ಭಗವಂತ. ನಾವಿವತ್ತು ಆ ವಿಜ್ಞಾನ ಈ ವಿಜ್ಞಾನ ಅಂತೆಲ್ಲ ಹೇಳ್ತಾ, ಆ ವಿಜ್ಞಾನ ಬಂದಿದ್ದು ನಮ್ಮ ಬುದ್ಧಿಯಿಂದಲೇ, ಆ ಬುದ್ಧಿ ಪರಮಾತ್ಮ ಕೊಟ್ಟಿದ್ದು. ಆ ಪರಮಾತ್ಮ ಕೊಟ್ಟಿದ್ದಕ್ಕೆ ಇಷ್ಟೆಲ್ಲ ನಾವು ಸೃಷ್ಟಿ ಮಾಡಿದ್ವಿ, ಸಂಶೋಧನೆ ಮಾಡಿದ್ವಿ ಅಂತ ತಿಳ್ಕೊಳ್ಳೋದನ್ನು ಬಿಟ್ಟು ನಾನೇ ಮಾಡಿದ್ದು, ಪರಮಾತ್ಮನೇ ಇಲ್ಲ ಅಂತ ವಾದ ಮಾಡಿಸುವಷ್ಟು ಮಟ್ಟಕ್ಕೆ ನಮ್ಮ ಬುದ್ಧಿ ನಿಂತು ಬಿಟ್ಟಿದೆ. ಆದ್ದರಿಂದ ಅಹಂಕಾರವನ್ನು ಬುದ್ಧಿಯಿಂದ ಬೇರೆ ಮಾಡಲೇಬೇಕು. ಅಹಂಕಾರವನ್ನು ಬುದ್ಧಿಯಿಂದ ದೂರ ಮಾಡೋಕ್ಕಿರೋ ಒಂದೇ ಉಪಾಯ ಅಂದರೆ ವಿವೇಕ ಮತ್ತು ಸತ್ಸಂಗ. ವಿವೇಕ ಅಂದರೆ ಸುಳ್ಳು ಯಾವುದು ನಿಜ ಯಾವುದು ಅಂತ ಗುರುತಿಸೋದು, ಯಾವುದು ಹಿತ ಯಾವುದು ಅಹಿತ ಅಂತ ಭೇದ ಮಾಡೋದು, ಹಿತವಾದದ್ದನ್ನು ತಗೊಳ್ತಾ ಸತ್ಯವಾದದ್ದನ್ನು ತಗೊಳ್ತಾ ಹೋಗೋದು, ಅದಕ್ಕೆ ವಿವೇಕ ಅಂತ ಹೇಳ್ಬೋದು. ಇನ್ನು ಸತ್ಸಂಗ ಅಂದರೆ ಶಂಕರರು ಹೇಳ್ತಾರಲ್ಲ ಭಜಗೋವಿಂದಂನಲ್ಲಿ, ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ. ಅಂದರೆ ಸತ್ಸಂಗದಿಂದ ಈ ಸಾಂಸಾರಿಕ ಬಂಧನ ಎಲ್ಲ ಹೋಗಿ ನಿಸ್ಸಂಗ ಉಂಟಾಗುತ್ತೆ, ನಿಸ್ಸಂಗದಿಂದ ಮೋಹವು ನಾಶ ಆಗುತ್ತೆ, ಮೋಹ ನಾಶ ಆದರೆ ತತ್ವ ನಿಶ್ಚಯ ಆಗುತ್ತೆ, ತತ್ವ ನಿಶ್ಚಯ ಆಗೋದೇ ಜೀವನ್ಮುಕ್ತಿ. ತತ್ವ ಒಂದು ನಿಶ್ಚಯ ಆಗಿಬಿಟ್ರೆ ಅದು ಜೀವನ್ಮುಕ್ತಿಗೆ ಕಾರಣ ಆಗುತ್ತೆ. ಅಂದರೆ ಇಲ್ಲಿ ಸತ್ಸಂಗ ಜೀವನ್ಮುಕ್ತಿವರೆಗೂ ಎಲ್ಲದಕ್ಕೂ ಕಾರಣ ಆಗುತ್ತೆ. ಹಾಗಾಗಿ ಸತ್ಸಂಗ ಅತ್ಯಂತ ಜಾಗ್ರತೆಯಿಂದ ಮಾಡಬೇಕು. ಎಷ್ಟೋ ಸಲ ಏನಾಗುತ್ತೆ ಅಂದರೆ ಈ ಸತ್ಸಂಗಗಳೆಲ್ಲ ಸಾಂಸಾರಿಕ ವಿಚಾರಗಳನ್ನು ಚರ್ಚೆ ಮಾಡೋ ಕಟ್ಟೆ ಆಗಿಬಿಟ್ರೆ ಸತ್ಸಂಗದಲ್ಲಿ ಸತ್ವ ಅನ್ನೋದು ಹೋಗಿ ಬರೀ ಸಂಘ ಆಗಿ ಉಳಿಯುತ್ತೆ. ಸತ್ಸಂಗ ಹೋಗಿ ಬರೀ ಸಂಘ ಆಗಿಬಿಟ್ರೆ ಅದು ಶಂಕರರು ಹೇಳಿದ್ದಕ್ಕೆಲ್ಲ ವಿರುದ್ಧ ಆಗ್ತದೆ. ಸಂಗತ್ವೇ ಸಂಗತ್ವಂ, ಸಂಗತ್ವೇ ಮೋಹಪ್ರಾಪ್ತಿ, ಮೋಹಪ್ರಾಪ್ತೌ ತತ್ವನಿಶ್ಚಯಂ ನಾಸ್ತಿ, ತತ್ವನಿಶ್ಚಯನಾಶೇ ಜೀವನ್ಮುಕ್ತಿ ನಾಸ್ತಿ. ಹೀಗಾಗಿಬಿಟ್ರೆ ಕಷ್ಟ. ಹಾಗಾಗಿ ಸತ್ಸಂಗಗಳನ್ನು ಜಾಗ್ರತೆಯಿಂದ ನಡೆಸಬೇಕು. ಇನ್ನು ಜ್ಞಾನೇಶ್ವರರು ಈ ಶ್ಲೋಕವನ್ನು ಹೇಗೆ ವ್ಯಾಖ್ಯಾನ ಮಾಡ್ತಾರೆ ನೋಡೋಣ. ಜೇ ಮನ ಬುದ್ಧಿ ಇಹಿ ಘರಕೇಲೆ ಮಾಧ್ಯಾಠಾಯಿ ತರೆ ಸಾಂಗೆ ಮಜಕಾಯಿ ಮೀತು ಐಸೆ ಉರೇ. ಮನಸ್ಸು ಮತ್ತು ಬುದ್ಧಿಗಳನ್ನು ನನ್ನಲ್ಲಿ ನೀನು ಇಟ್ಟ ಮೇಲೆ ನಾನು ನೀನು ಅಂತ ಬೇರೆ ಭೇದ ಭಾವನೆಯೇ ಇರೋದಿಲ್ಲ. ಮಣೌನಿ ದೀಪಪಾಲವೇ ಸವೇಚಿ ತೇಜಮಾಲವೇ ಕಾ ರವಿಬಿಂಬಾಸವೇ ಪ್ರಕಾಶು ಜಾಯ. ದೀಪ ಆರಿ ಹೋದ ಮೇಲೆ ಬೆಳಕು ಇಲ್ಲ ಆಗತ್ತೆ, ಸೂರ್ಯ ಮುಳುಗಿದಾಗ ಪ್ರಕಾಶ ಇಲ್ಲ ಆಗತ್ತೆ, ಜಗತ್ತೆಲ್ಲ ಕತ್ಲೆಯಲ್ಲಿ ತುಂಬಿಕೊಳ್ಳುತ್ತೆ. ಹಾಗೆ ತೈಸಾ ಮನೋಬುದ್ಧಿಪಾಶಿ ಅಹಂಕಾರ ಯೇ. ಹಾಗೆ ಮನಸ್ಸು ಬುದ್ಧಿ ಒಂದಾಗಿ ಎಲ್ಲೆಲ್ಲ ಹೋಗುತ್ತಲ್ಲ ಅಲ್ಲ ಅಹಂಕಾರ ತಾನಾಗಿಯೇ ಅವುಗಳನ್ನು ಹಿಂಬಾಲಿಸುತ್ತೆ. ಮಣೌನಿ ಮಾಜಿಯಾ ಸ್ವರೂಪಿ ಮನಬುದ್ಧಿ ಇಯೇ ನಿಕ್ಷೇಪಿ ಏತು ತೇಲಿ ಸರ್ವವ್ಯಾಪಿ ಮೀಚಿ ಹೋಸಿ. ಆದ್ದರಿಂದ ನನ್ನ ಸ್ವರೂಪದಲ್ಲೇ ಮನಸ್ಸು ಬುದ್ಧಿಗಳನ್ನು ಯಾವಾಗಲೂ ನೀನು ನೆಲೆಗೊಳಿಸು. ಇಷ್ಟರಿಂದಲೇ ನಾನು ನೀನು ಒಂದೇ ಆಗ್ತೀವಿ, ನೀನು ನಾನು ಅನ್ನೋ ಭೇದ ಹೋಗಿಬಿಡುತ್ತೆ.
ನನ್ನ ಮಾತಿನಲ್ಲಿ ಒಂದು ಅಕ್ಷರವೂ ಸುಳ್ಳಿಲ್ಲ, ಇದನ್ನು ನಾನು ನನ್ನ ಆಣೆ ಇಟ್ಟುಕೊಂಡೇ ಹೇಳ್ತೇನೆ ಅಂತ ಕೃಷ್ಣ ಹೇಳ್ದ ಅಂತ ಜ್ಞಾನೇಶ್ವರರು ಹೇಳ್ತಿದ್ದಾರೆ. ಹಾಗಾಗಿ ಮನಸ್ಸು ಬುದ್ಧಿ ಎರಡನ್ನೂ ಭಗವಂತನಲ್ಲಿಡುವುದು ಅತ್ಯಂತ ಅಗತ್ಯ ಭಕ್ತನಿಗೆ. ಸದ್ಗುರುಗಳು ನಮಗೆ ಸತ್ಸಂಗವನ್ನು ಮನೋಬುದ್ಧಿಗಳನ್ನು ಅಹಂಕಾರದಿಂದ ಭೇದಪಡಿಸಿ ಭಗವಂತನಲ್ಲಿಯೇ ಇಡೋ ಶಕ್ತಿಯನ್ನು ಕರುಣಿಸಿ ನಮ್ಮನ್ನೆಲ್ಲ ಉದ್ಧರಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಮುಂದಿನ ಚಿಂತನೆಯಲ್ಲಿ ಮತ್ತೆ ಸಿಗೋಣ. ಹರಿ ಓಂ ತತ್ಸತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.